Maja talkies ಒಂದು ಎರಡು ವರ್ಷ ಅವರ ಕಡೆಯದಾಗ ವಿನಯ್ ಸೀತು ಮೋಸ್ಟ್ಲಿ ಚಲನಚಿತ್ರ ಅಂತ ಬಿಟ್ಟರೆ ಸೀರಿಯಲಲ್ಲಿ ಕಂಟಿನ್ಯೂಸ್ ಆಗಿ ಆ್ಯಕ್ಟ್ ಮಾಡಿದ್ದಂತೆ ಒಂದೂವರೆ ವರ್ಷಗಳ ಕಾಲ ಯಡಿಯೂರು ಸಿದ್ಧಲಿಂಗೇಶ್ವರ ಅಂತ. ಇದ್ದಕ್ಕಿದ್ದಂಗೆ ರೀಪ್ಲೇಸ್ ಆಗ್ತಾರೆ, ಹುಷಾರು ತಪ್ಪುತ್ತೆ ಒಂಚೂರು. ನಾನು ನಾರ್ಮಲ್ ಆಗಿರ್ಬೋದು ಅಂದರೆ ಅವಾಗ ಇವಾಗ ಫೋನ್ ಮಾಡ್ತಾಯಿದ್ರು. ಆದರೆ ಇಷ್ಟು ತೀವ್ರತರವಾಗಿ ಇಷ್ಟೊಂದು ಗಂಭೀರವಾಗಿ ದುತ್ತಂತ ಈಗ ಹೋಗ್ಬಿಡ್ಬೋದು ಅಂತ ನಾ ಯಾರೂ ಕಲ್ಪನೆ ಮಾಡೋಕ್ಕೆ ಸಾರಲ್ಲ. ನಿಜವಾಗ್ಲೂ ಒಂಥರ ಗರ ಬಡ್ದಂಗಾಗಿದೆ. ಯಾಕೆ ಅಂತಂದರೆ ಆಕೆ ಯೋಚನೆ ಮಾಡ್ತಾ ಇದ್ದ ರೀತಿ ಇವತ್ತಿನ ಸೆಟ್ಗಳಲ್ಲಿ ಇವತ್ತಿನ ಹೀರೋಯಿನ್ಗಳ ಜೊತೆ ಇವತ್ತಿನ ಹೀರೋಗಳ ಜೊತೆ ನಾವು ಕನ್ನಡದ ಕುರಿತಾಗಿ ಅಥವಾ ಕನ್ನಡದ ಅಭಿಲಾಷೆ ಕುರಿತಾಗಿ ಯಾವುದ್ರ ಬಗ್ಗೆನೂ ಚರ್ಚೆ ಮಾಡುವಂಥ ಒಂದು ಸಮಾನ ಮನಸ್ಕತೆ ನಿರ್ಮಾಣ ಆಗೋದೇ ಇಲ್ಲ. ಯಾಕೆಂದರೆ ತುಂಬ ಜನಕ್ಕೆ ಸಾಹಿತ್ಯ ಜ್ಞಾನ ಇರೋದಿಲ್ಲ, ರಂಗಭೂಮಿ ಗೊತ್ತಿರೋದಿಲ್ಲ, ಆಮೇಲೆ ಕನ್ನಡದ ವ್ಯಾಕರಣಬದ್ಧವಾದಂಥ ಅನೇಕ ವಿಷಯಗಳು ಗೊತ್ತಿರೋದಿಲ್ಲ, ಶ್ರೇಷ್ಠತಮ ವಿಷಯಗಳ ಬಗ್ಗೆ ಸಂಸ್ಕಾರಯುಕ್ತವಾಗಿ ಚಂದವಾಗಿ ಮಾತಾಡುವಂಥ ಒಂದು ಗುಣನೇ ಇರೋದಿಲ್ಲ.
ಇದಾದಮೇಲೆ ನಾನು ತೆಗೆದು ಬಿಡ್ತೀನಿ, ಸರಿನಾ?
ಆದರೆ ಅಪರ್ಣಾಗೆ ಇದೆಲ್ಲವೂ ಇತ್ತು.
ಅವ್ರು ಹಾಕೊಳ್ತಾರೆ, ನಾನು ಹೊರಟೆ.
ಅಪರ್ಣಾಗೆ ನನಗೆ ದೊಡ್ಡ ಆಶ್ಚರ್ಯ ಆಗ್ತಾ ಇದ್ದಿದ್ದು, ಎಂಥವ್ರನ್ನ ಒಂದು ಸಣ್ಣ ಮಗುವನ್ನು ಮತ್ತು ಅತ್ಯಂತ ವಯಸ್ಸಾದವರನ್ನು ಕೂಡ ಒಳಗೆ ಮಾಡಿಕೊಂಡು ಅವ್ರಿಗೆ ಹೇಳಬೇಕಾದಂಥ ಅನೇಕ ವಿಚಾರಗಳನ್ನು ಪ್ರೀತಿಯಿಂದ ಆರ್ದ್ರವಾಗಿ ತನ್ಮಯವಾಗಿ ಹೇಳುವಂಥ ಗುಣ ಆಕೆಗಿತ್ತು.
ಮತ್ತೆ ಮೂರು ಕಾರ್ಡ್ ಇದೆ.
ಆಕೆಯ ಕನ್ನಡನೇ ನನಗೆ ತುಂಬ ಖುಷಿ ಆಗ್ತಾ ಇತ್ತು ಅಂತಂದರೆ ನನಗೆ ಅದ್ರ ಜೊತೆಲಿ ಹೆಚ್ಚು ಖುಷಿ ಆಗ್ತಾ ಇದ್ದು ಆಕೆಯ ಮನುಷ್ಯತ್ವ. ಎಂಥ ಸಂದರ್ಭದಲ್ಲೂ ಎಂಥದೇ ಪ್ರತಿಭಟನೆಯನ್ನು ಕೂಡ ಅತ್ಯಂತ ಸರಳವಾಗಿ, ನೇರವಾಗಿ, ಸ್ಪಷ್ಟವಾಗಿ ಮತ್ತು ಮನಸ್ಸಿಗೆ ತಾಗುವ ಹಾಗೆ ಅದನ್ನು ಅವರು ವಿವರಿಸಿ ಹೇಳ್ತಾ ಇದ್ರು. ಹಾಗಾಗಿ ಆ ಆಕೆಗೆ ಇರುವಂಥ ಒಂದು ದೊಡ್ಡ ನನ್ ನನ್ಗೆ ಆಶ್ಚರ್ಯ, ಈ ಥರೊಂದು ಭೀಕರವಾದದ್ದು ಒಂದು ಸಾವು ಆಕೆಗೆ ಪಟ್ಟಂತ ಬಂದ್ಬಿಡ್ಬೋದು ಅಂತ ಅನ್ಸೇ ನಮ್ಗೆ ಯಾರ ಹತ್ರನೂ ಹೇಳ್ಕೊಳ್ಳಿಲ್ಲ.
ಮಂಡ್ಯ ರಮೇಶ್ ಮಾತಾಡ್ತಾ ಇದ್ದಾರೆ.
ಯಾ ಯಾರ ಹತ್ರನೂ ಇವತ್ತವರೆಗೂ ನನಗೆ ಗೊತ್ತು. ಇವತ್ತಿನವರೆಗೂ ಅಪರ್ಣ ಅಂದರೆ ಕನ್ನಡ ಜನತೆ ಮನಸ್ಸು ಜನಮಾನಸದಲ್ಲಿ ಹೇಗೆ ಒಂದು ಸನ್ಮುಖ ಇದೆ, ಹೇಗೆ ಚಂದವಾಗಿ ಮಾತಾಡೋ ರೂಪ ಮುಂದೆ ಬರುತ್ತೆ, ನಮ್ಗೆ ಹಾಗೆ ಆಯಿತು.
ಓಹೋ ಹೋ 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 ಬಂದೆ.
ಇವತ್ತು ಇಡೀ ಕನ್ನಡ ನಾಡು ನಿಜವಾಗ್ಲೂ ಒಬ್ಬ ಶ್ರೇಷ್ಠವಾದಂಥ ಶುದ್ಧ ಕನ್ನಡತಿಯನ್ನು ಬಹಳ ಪ್ರೀತಿಯಿಂದ, ಅಂದರೆ ನನ್ನ ಕನ್ನಡನ ಹಲವಾರು ಸ್ಲ್ಯಾಂಗ್ಗಳು ಅಥವಾ ಹಲವಾರು ಬೇರೆ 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 ಪ್ರಾದೇಶಿಕ ಉಪಭಾಷೆಗಳು ಬೇರೆ ಬೇರೆ ಎಲ್ಲ ಥರದ್ದು ಇರ್ಬೋದು, ಆದರೆ ಅಷ್ಟನ್ನೂ ಸ್ವೀಕರಿಸ್ಕೊಂಡು ಮತ್ತು ಎಂಥ ಎಂಥವ್ರ ಜೊತೆನೂ ಕೂಡ ಚಂದವಾಗಿ ಮಾತಾಡಬಲ್ಲಂಥ ಮನುಷ್ಯತ್ವ ಇದ್ದಂಥ ನನ್ನ ಒಂದು ಅದ್ಭುತವಾದ ಕನ್ನಡತಿ ಅಂತ ಏನಾದ್ರು ಇರ್ತದೆ ಅದು ಅಪರ್ಣ.
ಓಕೆ. ನಾಗೇಂದ್ರ ಅರೆಸ್ಟ್ ಆಗಿದ್ದಾನಂತ. ಹಾಂ, ಹಲೋ,
ಅಪರ್ಣ ಜೊತೆ ನಾನು ಯಾವಾಗ ನನ್ನ ನನ್ನ ನಟನ ರಂಗಶಾಲೆ ಆದಾಗ ನಾನು ಹೇಳ್ತಾ ಇದ್ದೆ, ಅದು ನೋಡಿ ತುಂಬ ಪ್ರೀತಿ ಮಾಡಿದ್ರು.
ಇಲ್ಲಪ್ಪ, ಹೋಗಲಿ ಬಿಡಿ.
ನಿಮಗೆ ದೊಡ್ಡ ಶಕ್ತಿ ಇದೆ ನನಗಿಂತ ಜಾಸ್ತಿ ಅಪರ್ಣ, ಯಾಕೆಂದ್ರೆ ನೀವು ನಿಜವಾಗ್ಲೂ ಶಾಲೆ ತೆಗಿಬೇಕು, ನಿರೂಪಣಾ ಶಾಲೆ ಕನ್ನಡದಲ್ಲಿ ಯಾರೂ ಮಾಡಿಲ್ಲ, ನೀವು ಮಾಡಿದ್ರೆ ತುಂಬ ಉಪಯೋಗ ಆಗುತ್ತೆ, ಲಕ್ಷಾಂತರ ಜನ ಹುಡುಗ ಹುಡುಗಿಯರಿಗೆ ನಿರೂಪಣೆ ಮಾಡಬೇಕು ಅಂತ ಹೇಗೆ ಅಂತ ನೀವು ಹೇಳ್ಕೊಡ್ಬೋದು. ಆ ಕಾಕುಗಳು, ಆ ಒತ್ತುಗಳು ಮತ್ತು ಕನ್ನಡದ ವ್ಯಾಕರಣಬದ್ಧವಾದಂಥ ಮತ್ತು ನಿರೂಪಣೆ ಮಾಡೋರಿಗೆ ಬೇಕಾದಂಥ ಜ್ಞಾನ, ಮಾಹಿತಿ ಮತ್ತು ಕೌಶಲ್ಯ ಮೂರರಲ್ಲೂ ಸಮರ್ಥ ವ್ಯಕ್ತಿತ್ವ ಅಂತಿದ್ರೆ ಅದು ಅಪರ್ಣ.
ಅರೆಸ್ಟೇ ಇಲ್ಲ ಅಂತ ಅರೆಸ್ಟ್ ಮಿನಿಸ್ಟರ್.
ಅಪರ್ಣ ನಮ್ಮಿಂದ ಕಣ್ಮರೆ ಆಗಿರೋದು ಕನ್ನಡದ ಒಂದು ದೊಡ್ಡ ಶಕ್ತಿ. ಅನೇಕ ಜನ ಹೋದಾಗುತ್ತಲ್ಲ, ನಿಮಗೆ ಕನ್ನಡದ ಒಂದು ದೊಡ್ಡ ಶಕ್ತಿ ಕಣ್ಮರೆ ಆಗಿದೆ. ಒಂದು ಹತ್ತಾರು ಜನಕ್ಕೆ ಅದು ಇನ್ನೂ ಚೆಂದಾಗಿ ಹೇಳೋಕೆ ಮಾಡ್ಬೋದು. ಆಕರ್ಷಕ ನಿರೂಪಣೆ ಬೇರೆ, ಆಕರ್ಷಕ ಜೊತೆಗೆ ಭಾಷೆಯ ಮಹತ್ವವನ್ನು ಮತ್ತೊಬ್ಬರಿಗೆ ತಲುಪಿಸುವಂಥ ಕೆಲಸ, ಸೂಕ್ಷ್ಮವಾದ ವಿಷಯಗಳನ್ನು ಆಕೆ ಕೆಲಸ ಮಾಡ್ತಾ ಇದ್ರು.
ತೆಗಿತೀಯಾ ಕ್ಯಾಮ್ರಾ?